ಬೆಳಗ್ಗೆಯಿಂದ ಇದು ಒಂಬತ್ತನೇ ಸಭೆ ನಮ್ಮದು ಅಣ್ಣ. ಬೆಳಗ್ಗೆಯಿಂದ ಇದು ಒಂಬತ್ತನೇ ಸಭೆ. ಹೋದ ಕಡೆಯೆಲ್ಲ ಪ್ರತಿಯೊಂದು ಊರಿನಲ್ಲಿ ಅಭೂತಪೂರ್ಣವಾದಂತ ಒಂದು ಸಹಕಾರ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ನಮ್ಮ ಅಭ್ಯರ್ಥಿಯಾದಂತ ಮೃಣಾಲ್ ಹೆಬ್ಬಾಳ್ಕರ್ಗೆ ಇಡೀ ಮಹಾಜನತೆ ಕೊಡ್ತಾ ಇರೋದು ನಮಗೆ ನಿಜವಾಗ್ಲೂ ಒಂದು ಆನೆ ಬಲ ಬಂದಂತ ಆಗಿ. ಇವತ್ತು ಲಕ್ಷ್ಮಣನ ಸವದಿ ಅವರು ಈ ರಾಜ್ಯ ಕಂಡಂತ ಒಬ್ಬ ಧೀಮಂತ ನಾಯಕರು. ಅಥಣಿ ಭಾಗದಲ್ಲಿ ಅವರಿಗೆ ಅಭಿವೃದ್ಧಿಯ ಹರಿಕಾರ ಅಂತ ಹೇಳ್ತಾರೆ. ರೈತರಿಗೋಸ್ಕರ ಸದಾ ಮಿಡಿತಾ ಇರುವಂತ ಒಬ್ಬ ಹೃದಯವಂತ ಲಕ್ಷ್ಮಣನ ಸವದಿಯವರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ, ಒಬ್ಬ ರಾಜಕಾರಣಿ, ಅದು ಯಾವುದೇ ಪಕ್ಷದಲ್ಲಿ ಇರಲಿ, ಪಕ್ಷನ ಇದನ್ನ ಮಾಡೋದು ಬೇಡ. ಒಬ್ಬ ರಾಜಕಾರಣಿ ತಮ್ಮ ಸಮಾಜಕ್ಕೋಸ್ಕರ, ತನ್ನ ಕ್ಷೇತ್ರಕ್ಕೋಸ್ಕರ, ತನ್ನ ಜಿಲ್ಲೆಗೋಸ್ಕರ, ತನ್ನ ರಾಜ್ಯಕ್ಕೋಸ್ಕರ ತನ್ನ ತಾನು ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಏನಾದ್ರೂ ಒಂದು ಕೆಲಸವನ್ನ, ಸಾಕ್ಷಿ ಗುಡ್ಡೆಯನ್ನ ಕೊಡ್ಬೇಕಾಗುತ್ತೆ. ಇವತ್ತು ಹೇಗೆ ಲಕ್ಷ್ಮಣನ ಸವದಿಯವರು ತಮ್ಮ ಕ್ಷೇತ್ರದಲ್ಲಿ ನೀರಾವರಿ ಯೋಜನೆಯ ಒಂದು ಕ್ರಾಂತಿಯನ್ನ ಮಾಡಿ ಯಾವ ರೀತಿ ಹೆಸರನ್ನ ಗಳಿಸ್ಕೊಂಡ್ರು, ಅದೇ ರೀತಿ ಇವತ್ತು ನಾನು ಕೂಡ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಸುಮಾರು ಎಂಟು ನೂರು ಕೋಟಿ ರೂಪಾಯಿಯ ಒಂದು ನೀರಾವರಿ ಯೋಜನೆಗೆ ನಾನು ಚಾಲನೆ ಕೊಟ್ಟಿದ್ದೇನೆ. ಇಂಥ ಅಭೂತಪೂರ್ಣವಾದಂಥ ಕೆಲಸವನ್ನ ನಮ್ಮ ಕೈಗೆ ಅಧಿಕಾರ ಸಿಕ್ಕಂತ ಸಂದರ್ಭದಲ್ಲಿ ನಾವು ಮಾಡ್ಬೇಕಾಗತ್ತೆ. ಬಂಧುಗಳೇ, ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಇತಿಹಾಸ ಅಂದ್ರೆ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆಯೋ ಅವಾಗ ಎಲ್ಲ ಜಾತಿ, ಎಲ್ಲ ಸಮುದಾಯ, ಎಲ್ಲ ಧರ್ಮದ ಜನ ಅಧಿಕಾರಕ್ಕೆ ಬಂದಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷ ಸರ್ವಧರ್ಮ ಸಮಾಗಮ, ಎಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನುವಂಥ ತತ್ವದ ಅಡಿಯಲ್ಲಿ ಇವತ್ತು ಯಾವ್ದಾದ್ರೂ ಪಕ್ಷ ಸಾಗ್ತಾ ಇದ್ರೆ ಬಹಳ ಹೆಮ್ಮೆಯಿಂದ ಹೇಳೋಣ, ಅದು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ನಾ ಭೂತವನ ಭವಿಷ್ಯದ ಯಾರು ಅನ್ಕೊಂಡಿರ್ಲಿಲ್ಲ, ಒಂದು ನೂರ ಮೂವತ್ತಾರು ಸೀಟ್ಗಳನ್ನ ಪಡೆದು ರಾಜ್ಯದಲ್ಲಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರವನ್ನ ನಡೆಸ್ತಾ ಇದೆ. ಇದೆಲ್ಲ ಕಾರಣ ನಿಮ್ಮೆಲ್ಲರ ಆಶೀರ್ವಾದ. ಚುನಾವಣಾ ಪೂರ್ವ ನಾವು ಹೇಳಿದ್ವಿ, ನಮಗೆ ಬಂಧುಗಳ ಆಶೀರ್ವಾದ ಮಾಡಿ ಬಹಳಷ್ಟು ತೊಂದರೆಯಲ್ಲಿ ತಮ್ಮ ಜೀವನ ಇದೆ. ನಿಮಗೆಲ್ಲ ಅನುಕೂಲ ಆಗುವಂತ ಐದು ಪಂಚ ಗ್ಯಾರಂಟಿಗಳನ್ನ ತಮಗೆ ಕೊಡ್ತೀವಿ ಅಂತ ನಾವು ಭಾಷಣ ಕೊಟ್ಟಿದ್ವಿ. ಅದೇ ಪ್ರಕಾರ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ರಾಜ್ಯದಲ್ಲಿ ಬಂದು ಆರು ತಿಂಗಳ ಒಳಗಡೆ ಈ ಐದು ಗ್ಯಾರಂಟಿಗಳನ್ನು ಅನುಷ್ಠಾನಗೊಳಿಸಿ ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಬರುವ ಹಾಗೆ ನಾವು ಮಾಡಿದೀವಿ. ಮಾಡಿದೀವಾ ಇಲ್ಲ? ಅದರಿಂದ ಅನುಕೂಲ ಆಗಿದೆಯಾ ಇಲ್ಲ? ಇಲ್ಲಿ ಕುಳಿತಂತ ತಾಯಂದರು, ನಾನು ತಮ್ಮನ್ನ ಕೇಳಲಿಕ್ಕೆ ಬಯಸ್ತೇನೆ, ಸ್ವಾಭಿಮಾನದಿಂದ ಕೈ ಎತ್ತಿ ಎಷ್ಟು ಜನರಿಗೆ ಗೃಹಲಕ್ಷ್ಮಿಯ ದುಡ್ಡು ಬರುತ್ತೆ? ಇಲ್ಲಿದ್ದಂಥವ್ರಿಗೆಲ್ಲ ಬರುತ್ತೆ. ಬಹಳ ಸಂತೋಷ ಆಗುತ್ತೆ. ಯಾಕಂತಂದ್ರೆ ಕಾಂಗ್ರೆಸ್ ಪಕ್ಷದ ಪರಿಕಲ್ಪನೆ, ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರ ಆಸೆ ಏನು ಅಂತಂದ್ರೆ, ಈ ರಾಜ್ಯದ ಪ್ರತಿಯೊಂದು ಕುಟುಂಬದ ಯಜಮಾನಿ ಆರ್ಥಿಕವಾಗಿ ಸಬಲೀಕರಣಗೊಳ್ಬೇಕು. ಯಾವಾಗ ಮಹಿಳೆ ಆರ್ಥಿಕವಾಗಿ ಸಬಲೀಕರಣಗೊಳ್ತಾಳೋ ಅವಾಗ ಆ ಜಿಲ್ಲೆ ಸದೃಢವಾಗಿ ಬೆಳಲಿಕ್ಕೆ ಸಾಧ್ಯ ಇದೆ ಅನ್ನೋದು ನಮ್ಮ ಕಾಂಗ್ರೆಸ್ ಪಕ್ಷದ ಪರಿಕಲ್ಪನೆ. ಇವತ್ತು ಶಕ್ತಿ ಯೋಜನೆಯನ್ನ ಮಾಡಿ ಮಹಿಳೆಯರಿಗೆ ಇಡೀ ರಾಜ್ಯದಲ್ಲಿ ಯಾವುದೇ ಮೂಲೆಯಿಂದ ಯಾವುದೇ ಮೂಲೆಗೆ ಹೋದ್ರೂ ಕೂಡ ಇವತ್ತು ತಾವು ಪುಕ್ಕಟೆಯಾಗಿ ಆ ಯೋಜನೆಯಡಿಯಲ್ಲಿ ಬಸ್ನಲ್ಲಿ ಓಡಾಡುವಂತ ಒಂದು ಬೃಹತ್ ಯೋಜನೆಯನ್ನ ನಾವು ನಿಮಗೆ ಕೊಟ್ಟಿದ್ದೇವೆ. ಇದರಿಂದ ಅನೇಕ ಮಹಿಳೆಯರಿಗೆ, ನೌಕರಿ ಮಾಡುವಂತ ಮಹಿಳೆಯರಿಗೆ, ಊರಿಂದ ಊರಿಗೆ ಹೋಗಿ ಕೆಲಸವನ್ನ ಮಾಡುವಂತ ಮಹಿಳೆಯರಿಗೆ ಬಹಳಷ್ಟು ಅನುಕೂಲ ಆಗಿದೆ. ಇನ್ನು ಇಲ್ಲಿ ತಾವೆಲ್ಲ ಕುಳಿತಿದ್ದೀರಾ, ಮಳೆ ಅಂತೂ ಇಲ್ಲ, ನಮ್ಮ ರಾಜ್ಯದಲ್ಲಿ ಬರಗಾಲ ಇದೆ. ಮಳೆ ಇಲ್ಲ ಅಂತಂದ್ರೆ ಕರೆಂಟ್ ಉತ್ಪಾದನೆ ಆಗೋದಿಲ್ಲ. ಆದ್ರೆ ನಾವು ಭಾಷೆ ಕೊಟ್ಟಿದ್ವಿ ಬಂಧುಗಳೇ, ಪುಕ್ಕಟೆಯಾಗಿ ನಿಮಗೆ ಎರಡ್ ನೂರು ಯೂನಿಟ್ ಕರೆಂಟ್ ಅನ್ನು ಕೊಡ್ತೀವಿ ಅಂತ. ನಾವಿವತ್ತು ಮಳೆ ಇಲ್ಲ, ಕರೆಂಟ್ ಉತ್ಪಾದನೆ ಆಗ್ತಾ ಇಲ್ಲ ಅಂದ್ರೂ ಕೂಡ ನಾವು ನಮ್ಮ ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕನ್ನುವಂತ ಒಂದೇ ಕಾರಣಕ್ಕೆ ಇವತ್ತು ಪ್ರತಿಯೊಬ್ಬರಿಗೂ ಕೂಡ ಎರಡು ನೂರು ಯೂನಿಟ್ ವಿದ್ಯುತ್ ಅನ್ನ ಕೊಡ್ತಾ ಇದ್ವಿ. ಇವತ್ತು ಮೂಡಲಗಿಯಲ್ಲಿ ಇಷ್ಟೆಲ್ಲ ಜನಸಂಖ್ಯೆಯಲ್ಲಿ ತಾವು ಸೇರಿದ್ದೀರಾ. ತಮ್ಮ ಮನೆಗೆ ಯಾರಿಗಾದ್ರೂ ಕರೆಂಟ್ ಬಿಲ್ ಕಟ್ಟೋಕೆ ಬರ್ತಾರ? ಯಾರಾದ್ರೂ ಕೇಳ್ತಾರ ತಮ್ಮನ್ನ ಕರೆಂಟ್ ಬಿಲ್ಲು? ಯಾರಾದ್ರೂ ಒಬ್ರು ಹೋಟೆಲ್ನವರು, ಹೋಟೆಲ್ ನಡೆಸುವಂತವ್ರು, ಬಿಸ್ನೆಸ್ ನಡೆಸುವಂತವ್ರು ಎರಡ್ ನೂರು ಯೂನಿಟ್ಕಿನ್ನ ಜಾಸ್ತಿ ಖರ್ಚು ಮಾಡುವಂತವ್ರ ಹತ್ರ ಬರ್ತಿರ್ಬೋದು ಬಿಲ್ ಹೊರತಾಗಿ ನೈಂಟಿ ಫೈವ್ ಪರ್ಸೆಂಟ್, ತೊಂಬತ್ತೈದು ಪರ್ಸೆಂಟ್ ಜನರಿಗೆ ಈ ಒಂದು ಗೃಹ ಜ್ಯೋತಿ ಅನುಕೂಲ ಆಗಿದೆ. ಹೇಳುವ ತಾತ್ಪರ್ಯ ಏನು ಅಂತಂದ್ರೆ, ಇವತ್ತು ಕಾಂಗ್ರೆಸ್ ನುಡಿದಂತೆ ನಡೆಯುವಂತ ಪಕ್ಷ. ಅದೇ ಬಿಜೆಪಿ, ಲಕ್ಷ್ಮಣನ ಸವದಿ ಅವರು ಹೇಳಿದ್ರಲ್ಲ, ಅದೇನೋ ಸೂಲಿಬೆಲೆ ಅಡ್ಡಾಡ್ತಾ ಇದ್ದಾನೆ, ಅಲ್ಲಿ ಮುರುಗೋಡ್ಗೆ ಹೋಗಿದ್ದ, ಮೊನ್ನೆ ಕಟಗೋಳಗ್ ಹೋಗಿದ್ದ, ಬಹುಶಃ ಮೂಡಲ್ಗಿ ಇಲ್ಲೇ ಬಂದು ಮಾತಾಡ್ತಾನೆ, ಯಾಕಂದ್ರೆ ಬಂಗಾರ ರೋಡ್ ಮಾಡ್ತಾನೆ ನನ್ನ ಮೂಡಲ್ಗಿಯಲ್ಲಿ. ಅದಕ್ಕೆ ಅವಾಗ ಸುಳ್ಳೆ ಬೆಲೆ ಬಂದಾಗ ಸುಳ್ಳಿನ ಬೆಲೆ ನಮಗೆ ಗೊತ್ತಾಗಿದೆಪ್ಪ ಚಕ್ರವರ್ತಿ, ಸಿಂಹಾಸನದ ಇಲ್ಲ ಚಕ್ರವರ್ತಿ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ನೀನು ಅಂತ ಅವ್ರನ್ನ ಹೊರಗೆ ಹಾಕಬೇಕು ನೀವೆಲ್ಲ. ಬಂಧುಗಳೇ, ಬಿಜೆಪಿಯವರು ಸುಳ್ಳಿನ ಮೇಲೆ ಸುಳ್ಳು, ಸುಳ್ಳಿನ ಮೇಲೆ ಸುಳ್ಳು ಹೇಳಿ ಇವತ್ತು ದೇಶದ ಜನರನ್ನ ನಂಬಿಸಿದ್ದಾರೆ. ಲಕ್ಷ್ಮಣನ ಸವದಿಯವರು ಹೇಳಿದ್ರು, ಈ ಭಾರತ ದೇಶಕ್ಕೆ ಸ್ವತಂತ್ರವನ್ನ ತಂದು ಕೊಟ್ಟಿದ್ದೆ ಕಾಂಗ್ರೆಸ್ ಪಕ್ಷ, ಸ್ವತಂತ್ರ ಸಿಕ್ಕ ನಂತರ ಮೂರು ವರ್ಷ ಆದ್ಮೇಲೆ ಹುಟ್ಟಿರೋ ಬಿಜೆಪಿ ಪಕ್ಷ ಅಂತ ಹೇಳಿದ್ರು. ಅವರು ಕೂಡ ಬಿಜೆಪಿಯಲ್ಲಿ ಇದ್ರು. ಅವ್ರಿಗೆ ಗೊತ್ತಿದೆ ಆ ಬಿಜೆಪಿಯ ಏನೇನು ಚಕ್ರಗಳು, ಏನೇನು ಭೇದನೆ ಭೇದ ಹೇಗೆ ಮಾಡಬೇಕು ಅನ್ನೋದು ಕೂಡ ಅವ್ರಿಗೆ ಗೊತ್ತಿದೆ. ಅದಕ್ಕೆ ಬಿಜೆಪಿಯ ಒಳ ಹೂರ್ಣವನ್ನ ಅವರು ಇವತ್ತು ನಮ್ಮೆಲ್ಲರ ಮುಂದೆ ತೆಗೆದಿಟ್ಟಿದ್ದಾರೆ. ಇವತ್ತು ಪ್ರಸ್ತುತ ಬೆಳಗಾವಿ ಲೋಕಸಭಾ ಚುನಾವಣೆ ಇದು ನಮ್ಮ ನಿಮ್ಮೆಲ್ಲರ ಸ್ವಾಭಿಮಾನದ ಚುನಾವಣೆ. ನಾನು ತಾಯಂದ್ರಿಗೆ ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ನಮಗೆ ನಮ್ಮ ಮನೆ ಮಗ ಆಗ್ತಾನೋ ಅಥವಾ ಬೇರೆಯವರಾಗ್ತಾರೋ, ನಮ್ಮ ಕಷ್ಟ ಸುಖಕ್ಕೆ ನಮ್ಮ ಮನೆ ಮಗ ಆಗ್ತಾನೋ ಅಥವಾ ಬೇರೆಯವರಾಗ್ತಾರೋ, ಯಾರ ನೀವ್ ಹೇಳ್ರಿ. चाचा तुम बताओ, कौन हमारा घर का बेटा चाहिए हमको, बाहर का चाहिए, कौन चाहिए? घर का बेटा चाहिए. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂಬತ್ತು ತಿಂಗಳಿಂದ ಜಗದೀಶ್ ಶೆಟ್ಟರ್ ಸಾಹೇಬರು ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರು. ಬಂದು ಒಂದ್ ಮಾತನ್ನ ಹೇಳಿದ್ರು ಅವ್ರು, ನರೇಂದ್ರ ಮೋದಿ ಅವರು ಒಂದ್ ಮಾತನ್ನ ಹೇಳಿದ್ರು, ನಾನು ಸ್ವಾಭಿಮಾನಿ, ಇದು ಹುಬ್ಬಳ್ಳಿ, ಇದು ಹುಬ್ಬಳ್ಳಿ, ಇದು ಹುಬ್ಬಳ್ಳಿ, ಇದು ಅಹಮದಾಬಾದ್ ಅಲ್ಲ ಅಂತ ಹೇಳಿದ್ರು. ಯಾರು? ಜಗದೀಶ್ ಶೆಟ್ಟರ್ ಅವರು ಮೋದಿ ಅವ್ರಿಗೆ ಹೇಳಿದ್ರು. ಅದಕ್ಕೆ ಇವತ್ತು ನಾನ್ ಜಗದೀಶ್ ಶೆಟ್ಟರ್ ಅವ್ರಿಗೆ ಹೇಳ್ತೀನಿ, ಸಾಹೇಬ್ರೆ, ಇದು ಬೆಳಗಾವಿ, ಇದು ಬೆಳಗಾವಿ, ಇದು ಬೆಳಗಾವಿ, ಇದು ಹುಬ್ಬಳ್ಳಿ ಅಲ್ಲ. ಬೆಳಗಾವಿಗೆ ಒಂದು ವಿಶೇಷವಾದಂತ ಸ್ಥಾನ ಇದೆ. ರಾಜ್ಯದ ಎರಡನೇ ಅತಿ ದೊಡ್ಡ ಜಿಲ್ಲೆ ಯಾವುದು ಅಂದ್ರೆ ಅದು ಬೆಳಗಾವಿ ಜಿಲ್ಲೆ.